ಒಂದು ಸರ್ಕಾರಿ ಸೇವೆ ಒದಗಿಸುವಂತಹ ಕಚೇರಿ ಅಂದ್ರೆ ತನ್ನದೇ ಆದ ಒಂದಿಷ್ಟು ಕಟ್ಟುಪಾಡುಗಳು, ನೀತಿ ನಿಯಮಗಳ ಅಡಿಯಲ್ಲಿ ಒಂದು ಕಚೇರಿ ನಡೆಯುತ್ತೆ. ಆದರೆ vidyanagar bescom ಕಚೇರಿ ಅದಕ್ಕೆ ಹೊರತಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತುಂಬಾ ಗಟ್ಟಿಯಾಗಿ ನೋಡಿದ್ರೆ ಈ ಒಂದು ಬೋರ್ಡ್ ಕಾಣಿಸುತ್ತೆ. bengaluru ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ karnataka ಸರ್ಕಾರದ ಸಂಪೂರ್ಣ ಸ್ವಾಮ್ಯಕ್ಕೆ ಒಳಪಟ್ಟಿದೆ. vidyanagar ಶಾಖೆ bescom. ಇದು ಕಷ್ಟಪಟ್ಟು ನೋಡಿದ್ರೆ ಈ ಬೋರ್ಡ್ ಕಾಣಿಸುತ್ತೆ, ಇಲ್ಲ ಅಂದ್ರೆ ಇಲ್ಲೊಂದು bescom ಕಚೇರಿ ಇದೆ ಅನ್ನೋದಕ್ಕೆ ಇದೊಂದು ನಿದರ್ಶನವಾಗಿ ಕಾಣಿಸ್ಬೋದು. ಅಷ್ಟು ಬಿಟ್ರೆ ಒಳಗಡೆ ಹೋದ್ರೆ ಅಕಸ್ಮಾತ್ ಆಗಿ ಹುಡುಕೊಂಡು ಒಳಗಡೆ ಬಂದ್ರೆ ಯಾರಿಗಾದ್ರೂ ಗೊತ್ತಾಗತ್ತಾ ಅಂದ್ರೆ ನಿಜವಾಗ್ಲೂ ಗೊತ್ತಾಗಲ್ಲ. ನಿಮ್ಗೆ ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ನೋಡಿ, ಇದು vidyanagar ಶಾಖೆ. ಇಲ್ಲಿ ಯಾರೊಬ್ರು ಇಲ್ಲ. ಅಂದ್ರೆ ಇವತ್ತು ನಾವು ಭಾನುವಾರ ಬಂದಿದೀವಿ. ಕಂಪ್ಲೇಂಟ್ಸ್ ಹೋಗಿರ್ಬೋದು ಅಥವಾ ಮೆನ್ಸು ಯಾವ್ದಾದ್ರು ಡ್ಯೂಟಿ ಕೆಲಸದಲ್ಲಿ ಇರ್ಬೋದು, ಇನ್ನೊಂದು ಮತ್ತೊಂದು. ಆದ್ರೆ ಕಚೇರಿಗೆ ಬಂದ್ರೆ ಕಚೇರಿ ಬಾಗಿಲು ಓಪನ್ ಇದೆ, ಎಲ್ಲಾ ವಸ್ತುಗಳು ಹಂಗೆ ಇದೆ. ಈ ಕಚೇರಿಯಲ್ಲಿ ಯಾರು ಇಲ್ಲ. ಆದರೆ ನೋಡಿ, ಸಹಜವಾಗಿ ಇಂಧನ ಇಲಾಖೆ ಹೇಳೋದೇನಂದ್ರೆ ಸಾರ್ವಜನಿಕರಿಗೆ ಬುದ್ಧಿ ಹೇಳುತ್ತೆ, ವಿದ್ಯುತ್ ಉಳಿಸಿ ಅಂತ. ಆದ್ರೆ ಈ ಕೆಲಸನ ಇಂಧನ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಬೆಸ್ಕಾಮಿನ ಅಧಿಕಾರಿಗಳೇ ಪಾಲಿಸ್ತಾ ಇಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದೆ ಬನ್ನಿ ನೋಡಿ, ಇಲ್ಲೊಂದ್ ಲೈಟ್ ಉರಿತಾ ಇದೆ, ಅಲ್ಲೊಂದ್ ಲೈಟ್ ಉರಿತಾ ಇದೆ. ಈ ರೀತಿಯಾಗಿ ಅನವಶ್ಯಕವಾಗಿ ಬಳಕೆ ಮಾಡ್ತಿರುವಂತ ಈ ವಿದ್ಯುತ್ಗೆ ಬಿಲ್ ಕಟ್ಟೋದು ಯಾರು? ತೆರಿಗೆದಾರನ ದುಡ್ಡಿನಿಂದ ಬಿಲ್ ಕಟ್ತೀರಾ? ಇದು ಯಾವ ಪುರುಷಾರ್ಥಕ್ಕೆ ಈ ಬಲ್ಬ್ನ ಉರಿಸ್ತಾ ಇದ್ದೀರೋ ನಿಜವಾಗ್ಲೂ ಗೊತ್ತಿಲ್ಲ. ಕಚೇರಿ ಸಂಪೂರ್ಣವಾಗಿ ಯಾರು ಇಲ್ಲ, ಕೊಳಕಾಗಿ ಇಟ್ಕೊಂಡಿದ್ದಾರೆ ಒಂದು ಭಾಗ. ಆದ್ರೆ ಇನ್ನೊಂದು ಅದ್ಭುತ ದೃಶ್ಯ ತೋರಿಸ್ತೀನಿ ನಿಮ್ಗೆ ನೋಡಿ. ಎಲ್ಲಾರ ವೈರಿಂಗ್ ಚೆಕ್ ಮಾಡಿ ಸುರಕ್ಷತೆಯ ದೃಷ್ಟಿಕೋನದಲ್ಲಿ ಕರೆಂಟ್ ಕೊಡುವಂತ ಇಂಧನ ಇಲಾಖೆ ಈ ಒಂದು ಅದ್ಭುತ ವೈರಿಂಗ್ ಮಾಡ್ಕೊಂಡು ಇಷ್ಟೊಂದು ಅದ್ಭುತವಾಗಿ ವೈರಿಂಗ್ ಮಾಡಿ ಅದಕ್ಕೆ ಒಂದು ಸಣ್ಣ ಪ್ಲಾಸ್ಟರ್ನು ಸುತ್ತಲಿದ್ದಂಗೆ ವೈರಿಂಗ್ ಮಾಡಿರುವಂತ ನಮ್ಮ vidyanagar ಎಂ ಕಚೇರಿ ಇದೆಯಲ್ಲ, ಯಾವ ರೀತಿಯಾಗಿ ಜನರಿಗೆ ಬುದ್ಧಿ ಹೇಳುವಂತ ಒಂದು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿ ಕಚೇರಿಗೆ ಬಂದ ಮೇಲೆ ನಮಗ್ ಗೊತ್ತಾಗಿದ್ದೇನಂದ್ರೆ, ಈ ಕಚೇರಿಲಿ ಕೆಲಸ ಮಾಡುವ ಅಧಿಕಾರಿ ಯಾರು, ಎ ಇ ಯಾರು, ಜೆ ಇ ಯಾರು, ಒಂದು ನೇಮ್ ಪ್ಲೇಟ್ ಇಲ್ಲ. ಕನಿಷ್ಠ ಯಾವುದೋ ಒಬ್ಬ ಗ್ರಾಹಕ ತನ್ನ ಸಮಸ್ಯೆ ಹೇಳ್ಕೊಳ್ಳೋಣ ಅಂದ್ರೆ ಇಲ್ಲೊಂದು ನಂಬರ್ ಬರ್ದಿಲ್ಲ, ಅವ್ರ ಹೆಸರಿಲ್ಲ, ಅವರ ಪದನಾಮಗಳಿಲ್ಲ. ಪದನಾಮ ಹೋದ್ರೆ ಹೋಗ್ಲಿ ಅಂದ್ರೆ ಅವ್ರ ನಂಬರ್ ಆದ್ರೂ ಇದೆಯಾ ಅಂದ್ರೆ ಯಾರೊಬ್ಬರ ನಂಬರು ಇಲ್ಲಿ ಯಾರು ಹಾಕಿಲ್ಲ, ಯಾರು ಬರ್ದಿಲ್ಲ. ಕಂಪ್ಲೇಂಟ್ ನಂಬರ್ ಏನೋ ಗೊತ್ತಿಲ್ಲ, ಎ ಇ ನಂಬರ್ ಗೊತ್ತಿಲ್ಲ, ಜೆ ಇ ನಂಬರ್ ಗೊತ್ತಿಲ್ಲ. vidyanagar ಓ ಅಂಡ್ ಎಂ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಏನ್ ಕೆಲಸ ಮಾಡ್ತಾ ಇದೆ, ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಇದೊಂದು ರೀತಿಯ ಅಸ್ತವ್ಯಸ್ತ ತುಂಬಿದ ಒಂದು ಕಚೇರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು vidyanagar ಎ ಡಬ್ಲ್ಯೂ ಅವರು ಇದನ್ನ ಗಮನಕ್ಕೆ ತಗಬೇಕು, ಇದನ್ನ ಗಮನ ಹರಿಸ್ಬೇಕು. ಪ್ರತಿಯೊಬ್ಬ ಅಧಿಕಾರಿ ಎ ಇ ಜೆ ಯ ನಂಬರ್ ಇರ್ಬೇಕು, ಪದನಾಮ ಇರಬೇಕು. ಇದನ್ನ ಇದಕ್ಕಿಂತ ಮುಂಚೆನೆ ನಾವು ತಿಳಿಸಿದೀವಿ. ಇದು ನಿಮಗೂ ಗೊತ್ತಿರುವಂತ ಸಣ್ಣ ಒಂದು ವಿಚಾರ. ಆದ್ರೆ vidyanagarದಲ್ಲಿ, vidyanagar ಓ ಎನ್ ಎಂ ನಲ್ಲಿ ಯಾವುದೇ ರೀತಿಯಾದ ನಂಬರ್ಗಳಿಲ್ಲ, ಪದನಾಮಗಳಿಲ್ಲ. ನಿಜವಾಗ್ಲೂ ಇದೊಂದು ರೀತಿಯ ಬೇಜವಾಬ್ದಾರಿತನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವ್ದೋ ಒಂದು ಗ್ರಾಹಕ ಬಂದು ನಿಮ್ಮ ನಂಬರ್ ಹುಡುಕ್ಬೇಕಾ, ಅಕ್ಕಪಕ್ಕದಲ್ಲಿ ಹೋಗಿ ಕೇಳ್ಬೇಕಾ? ನಾವೇ ಹೋಗಿ ಪಕ್ಕದ ಅಂಗಡಿಯಲ್ಲಿ ಹೋಗಿ ಕೇಳಿದಕ್ಕೆ ಯಾರಿಗೂ ನಂಬರ್ ಇಲ್ಲ ನಮ್ಮ ಹತ್ರ ಅಂತಾರೆ. ಅಂದ್ರೆ ಇನ್ನು ಎಷ್ಟು ನೀವು ನಿಯಮಬದ್ಧವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲರೂ ಒಂದು ನಂಬರ್ ಹಾಕ್ಸಿ ಸ್ವಾಮಿ, ದಯವಿಟ್ಟು ನಂಬರ್ ಹಾಕ್ಸಿ. ಯಾರಾದ್ರೂ ಬಂದ್ರೆ ಗೊತ್ತಾಗ್ಬೇಕಲ್ಲ ಯಾರು ಎ ಇ ಯಾರು J E. At least A E J E ಅನ್ನೋದಕ್ಕೆ ಏನೂ ಇಲ್ಲ. ಇಲ್ಲಿ ನಿರುಪಯುಕ್ತವಾಗಿ ಕರೆಂಟ್ ಬಳಸ್ತಾ ಇದ್ದೀರಾ. ಯಾವುದೇ ರೀತಿಯಾದ ಮೆಸೇಜ್ ಕೊಡ್ಬೇಕಾದಂತ ಇಲಾಖೆ ಇವತ್ತು ಮೆಸೇಜ್ ಕೊಡೋದ್ ಬಿಡಿ, ನೀವೇ ತಪ್ಪು ಮಾಡ್ತಾ ಇದೀರಲ್ಲ, ಇದ್ರ ಬಗ್ಗೆ ಯಾರು ಮಾತಾಡೋರು? ಇಲ್ಲಿ ವೈರಿಂಗ್ ಮಾಡಿದೀರಾ, ಆ ರೀತಿಯಾಗಿ ವೈರಿಂಗ್ ಮಾಡ್ತಾರ? ನೀವು ಒಂದು ಏನು ಸುರಕ್ಷತೆಯನ್ನು ಕಾಪಾಡ್ಬೇಕಾದವ್ರು ನೀವೇ ನೋಡಿ ಈ ರೀತಿಯಾಗಿ ವೈರ್ಗಳನ್ನ ಹಾಕೊಂಡು ನೋಡಿ ಈ ಈ ತರ ಮಾಡ್ಬೋದಾ? ಈ ತರ ವೈರ್ಗಳು ಮಾಡ್ಬೋದಾ? ಈ ತರ ವೈರಿಂಗ್ ಮಾಡ್ಬೋದಾ? ಇನ್ನೇನ್ ನೀವು ಒಂದು ಪಾಠ ಹೇಳೋ ಒಂದು ಸ್ಥಾನಕ್ಕೆ ಹೋಗ್ತೀರಾ? ನಿಮ್ಮ ವಾಣಿ ತಂಡ ಕೇವಲ ತಪ್ಪುಗಳನ್ನು ತೋರಿಸೋದು ಮಾತ್ರ ಮಾಡಲ್ಲ, ಸರಿ ಮಾಡಿಸುವಂತ ಕೆಲಸನೂ ಸಹ ಮಾಡುತ್ತೆ. ಒಂದು ಜನಕ್ಕೆ ವಾಸ್ತವ ಸ್ಥಿತಿ ಮತ್ತು ವಾಸ್ತವತೆಯನ್ನ ತೋರಿಸುವಂತ ಪ್ರಯತ್ನ ನಿಮ್ಮ ವಾಣಿ ಮಾಡುತ್ತೆ, ಮಾಡ್ತಾನೆ ಇರುತ್ತೆ. ಇನ್ನು ಮುಂದೆ ನೀವು ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಅಧಿಕಾರಿಗಳು ಗಮನ ಹರಿಸಿ, ಇದು ನಿಮ್ಮ ಸ್ವತ್ತಲ್ಲ, ಇದು ಸಾರ್ವಜನಿಕರ ಸ್ವತ್ತು. ಇದನ್ನ ಕಾಪಾಡುವಂತ ಏನು ಒಂದು ಕರ್ತವ್ಯ ಇದೆಯೋ ಆ ಕರ್ತವ್ಯ ನಿಮ್ಮದೇ, ನಿಮ್ಮದು ಬಿಟ್ರೆ ಇನ್ಯಾರ್ದು ಅಲ್ಲ. ಕೇವಲ ನಾವು ಬಂದ್ವಿ, ಕೆಲಸ ಮಾಡಿದ್ವಿ, ಹೊರಟೋದು ಇಲ್ಲ, ನೆವರ್. ಇದು ಸಾರ್ವಜನಿಕರ ಸ್ವತ್ತು. ಅಥವಾ ಇದು ಬಾಡಿಗೆದಾಗಿದ್ರೆ ಬಾಡಿಗೆ ನೀವು ಕಟ್ತಾ ಇದ್ರೆ ಅದು ತೆರಿಗೆದಾರನ ದುಡ್ಡಾಗಿರುತ್ತೆ. ದಯವಿಟ್ಟು ಇದನ್ನ ಗಮನ ಹರಿಸಿ, ನಿಮ್ಮ ನಂಬರ್ಗಳನ್ನ ಬರೀರಿ, ನಿಮ್ಮ ಹೆಸರುಗಳನ್ನ ಬರೀರಿ, ನೀವು ಎಇನ ಜೆಇನ ನಿಮ್ಮ ಹುದ್ದೆ ಬರೀರಿ. ನಿಮ್ಮನ್ನು ಸಂಪರ್ಕ ಮಾಡ್ಬೇಕಂದ್ರೆ ನಾವೇನ್ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡ್ಬೇಕಾ? ನೆಸೆಸಿಟಿ ಇಲ್ಲ ರೀ. ಬರೀರಿ. ಒಂದು ಸರ್ಕಾರಿ ಕಚೇರಿ ಅಂದ್ಮೇಲೆ ನಿಮ್ಮ ಪದನಾಮ ಇರಬೇಕು, ನಿಮ್ಮ ನಂಬರ್ ಇರಬೇಕು. ಅದನ್ನು ಹುಡುಕೋ ಅವಶ್ಯಕತೆ ಯಾವುದೇ ಒಬ್ಬ ಸಾರ್ವಜನಿಕರಿಗೆ ಬರಬಾರ್ದು. ಇದು ಸಣ್ಣ ಒಂದು ಕಾಮನ್ ಸೆನ್ಸ್ ಇದು. ಇದನ್ನ ಯಾರು ಹೇಳಿ ತರ್ಸ್ಕೊಳ್ಳೋಂಥದ್ದಲ್ಲ. ಆಮೇಲೆ ವಿದ್ಯುತ್ ಉಳಿಸಿ ಅಂತ ಹೇಳುವಂತ ನೀವುಗಳೇ ಈ ರೀತಿಯಾಗಿ ಅನವಶ್ಯಕವಾಗಿ ವಿದ್ಯುತ್ತನ್ನ ಖರ್ಚು ಮಾಡ್ತಿದ್ರೆ ಇದನ್ನ ನೀವು ಏನಂತೀರಾ? ದಯವಿಟ್ಟು ಮೇಲಧಿಕಾರಿಗಳು ಇದನ್ನ ಗಮನ ಹರಿಸ್ಬೇಕು. ನಾವು ಇವತ್ತು vidyanagar ಓ ಎನ್ ಎಂ ಬಂದಿದ್ವಿ, ಇಲ್ಲಿ ಇದ್ದಂತ ಒಂದು ಸ್ಥಿತಿನ ನಿಮ್ಮ ಮುಂದೆ ತೋರಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಾದ್ರೂ ಬದಲಾಯಿಸ್ಕೊತೀರಾ ಅಂತ ಒಂದು ನಂಬಿಕೆಯಿಂದ ಈ ವರದಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.